ನಾವು ಲೇಟಾಗಿ ತಿಂದಾಗ ಏನಾಗ್ತದೆ, ನಮ್ಮ ಜೀರ್ಣಶಕ್ತಿ ಸರಿಯಾಗುವುದಿಲ್ಲ. ನಾನು ಶುಗರ್ ಟ್ಯಾಬ್ಲೆಟ್ಸನ್ನು ಸರಿಯಾಗಿ ತಗೊಳ್ತಾ ಇದ್ದೇನೆ, ಆದರೂ ಕೂಡ ನನ್ನ ಶುಗರ್ ಲೆವೆಲ್ಸ್ ಕಡಿಮೆ ಬರೋದಿಲ್ಲ. ಈ ಕಾರಣದಿಂದ ನಮ್ಮ ಬ್ಲಡ್ ಶುಗರ್ ಲೆವೆಲ್ಸ್ ಅದೇ ಥರ ಜಾಸ್ತಿ ಆಗುವ ಸಾಧ್ಯತೆ ಇರುತ್ತೆ. ನನ್ನ ಪ್ರೀತಿ ಎಲ್ಲ ವೀಕ್ಷಕರಿಗೂ ನಮಸ್ಕಾರ. ನಾನು ನಿಮ್ಮ Dr. Fathima Suhana. ನಿನ್ನೆ ನನಗೆ ಪೇಷಂಟ್ ಒಬ್ಬರು ಬಂದು ಕೇಳಿದರು, ಡಾಕ್ಟರ್ ನಾನು ಸಕ್ಕರೆ ಸ್ವೀಟ್ಸ್ ತಿನ್ನೋದು ಕಂಪ್ಲೀಟ್ ಆಗಿ ಅವಾಯ್ಡ್ ಮಾಡಿದ್ದೇನೆ, ನನ್ನ ಶುಗರ್ ಟ್ಯಾಬ್ಲೆಟ್ಸನ್ನು ಸರಿಯಾಗಿ ತಗೊಳ್ತಾ ಇದ್ದೇನೆ, ಆದರೂ ಕೂಡ ನನ್ನ ಶುಗರ್ ಲೆವೆಲ್ಸ್ ಕಡಿಮೆ ಬರೋದಿಲ್ಲ, ಟೆಸ್ಟ್ ಮಾಡುವಾಗ 300ರಿಂದ 400 ಬರ್ತದೆ ಡಾಕ್ಟರ್, ಯಾಕೆ ಅಂತ ಕೇಳಿದರು. ಸೊ ನೀವೇನಾದರೂ ಇದೇ ಥರ ಅಂದ್ಕೊಂಡಿದ್ರೆ ಈ ವಿಡಿಯೋ ಪೂರ್ತಿ ನೋಡಿ, ನಾನು ಈ ವಿಡಿಯೋದಲ್ಲಿ ನಿಮಗೆ ವಿವರಿಸಿಕೊಡ್ತೇನೆ. ಮೊದಲನೇದು, ನಾವು ಏನು ತಿಂತೇವೆ, ಯಾವ ಪ್ರಮಾಣದಲ್ಲಿ ತಿಂತೇವೆ ಮತ್ತು ಯಾವ ಸಮಯದಲ್ಲಿ ತಿಂತೇವೆ ಅನ್ನೋದು ತುಂಬ ಮುಖ್ಯ. ನಾವು ಲೇಟಾಗಿ ತಿಂದಾಗ ಏನಾಗ್ತದೆ, ನಮ್ಮ ಜೀರ್ಣಶಕ್ತಿ ಸರಿಯಾಗುವುದಿಲ್ಲ. ನಾನು ನಿಮಗೆ ಉದಾಹರಣೆ ಕೊಡ್ತೇವೆ. ನೀವು ರಾತ್ರಿ ಒಂದು ರೊಟ್ಟಿ ಇಲ್ಲಾಂದರೆ ರೈಸ್ ಅಂದರೆ ಊಟ ಮಾಡ್ತೀರಿ ಅಂತ ಅಂದ್ಕೊಳ್ಳಿ. ಈ ಊಟ ಮಾಡಿದಾಗ ಏನಾಗ್ತದೆ, ನಮ್ಮ ದೇಹ ಇದನ್ನು ಗ್ಲೂಕೋಸ್ ಆಗಿ ಕನ್ವರ್ಟ್ ಮಾಡ್ತದೆ. ಈ ಕಾರ್ಬೋಹೈಡ್ರೇಟ್ಸ್ ಅಲ್ವಾ, ಈ ಊಟ ಅಂದರೆ ಒಂದು ಕಾರ್ಬೋಹೈಡ್ರೇಟ್. ಈ ಕಾರ್ಬೋಹೈಡ್ರೇಟ್ ನಮ್ಮ ದೇಹದಲ್ಲಿ ಗ್ಲೂಕೋಸ್ ಆಗಿ ಕನ್ವರ್ಟ್ ಆಗ್ತದೆ. ಮತ್ತು ಪ್ಯಾಂಕ್ರಿಯಾಸಿಂದ ಇನ್ಸುಲಿನ್ ಅಂತ ಒಂದು ಹಾರ್ಮೋನ್ ಬಿಡುಗಡೆ ಮಾಡ್ತದೆ. ಇದರ ಕೆಲಸ ಏನಂದರೆ, ನಾವು ತಿಂದ ಫುಡ್ ಗ್ಲೂಕೋಸ್ ಆಗಿ ಕನ್ವರ್ಟ್ ಆಗ್ತದೆ. ಇದು ಕನ್ವರ್ಟ್ ಆಗಿ ನಮ್ಮ ಬ್ಲಡ್ಡಿಗೆ ಹೋಗಿ ಸೇರಿಕೊಳ್ತದೆ. ಈ ಬ್ಲಡ್ಡಿಂದ ಇದನ್ನು ಸೆಲ್ಸಿಗೆ ತಗೊಂಡೋಗಿ ಕೊಡುವಂಥದ್ದು. ಆಗ ಸೆಲ್ಸ್ ಏನು ಮಾಡ್ತದೆ, ಈ ಫುಡ್ಡನ್ನು ಎನರ್ಜಿಯಾಗಿ ಕನ್ವರ್ಟ್ ಮಾಡ್ತದೆ. ಯಾವಾಗ ನಾವು ಲೇಟ್ ತಿಂತೇವೆ, ನಮ್ಮ ಜೀರ್ಣಶಕ್ತಿ ಸರಿಯಾಗೋದಿಲ್ವೋ, ಆವಾಗ ನಮ್ಮ ದೇಹದಲ್ಲಿರುವ ಇನ್ಸುಲಿನ್ ಇದೆಯಲ್ಲ, ಸರಿಯಾಗಿ ನಮ್ಮ ದೇಹದಲ್ಲಿ ರೆಸ್ಪಾಂಡ್ ಮಾಡೋದಿಲ್ಲ ಸೆಲ್ಸ್ಗೆ. ಈ ಕಾರಣದಿಂದ ನಮ್ಮ ಬ್ಲಡ್ ಶುಗರ್ ಲೆವೆಲ್ಸ್ ಅದೇ ಥರ ಜಾಸ್ತಿ ಆಗುವ ಸಾಧ್ಯತೆ ಇರುತ್ತೆ. ಸೊ ಇದರಿಂದಾಗಿ ನಾವು ಆದಷ್ಟು ಬೇಗ ತಿನ್ನೋದು ತುಂಬ ಒಳ್ಳೆಯದು. ನಿಜವಾಗಿ ನಾವು ಸನ್ಸೆಟ್ಗೆ ಮುಂಚೆನೇ ತಿನ್ನಬೇಕು, ಆವಾಗ ನಮ್ಮ ಜೀರ್ಣಶಕ್ತಿ ಸರಿಯಾಗಿರುತ್ತೆ, ಆವಾಗ ಯಾವುದೇ ತೊಂದರೆ ಕೂಡ ಬರೋದಿಲ್ಲ. ಮತ್ತು ಕನಿಷ್ಠ ನಾವು ಮಲಗುವಾಗ ಮತ್ತು ತಿನ್ನುವಾಗ ಕೂಡ ಮಲಗುವಾಗ 2.5 ಗಂಟೆ ವ್ಯತ್ಯಾಸ ಬೇಕೇ ಬೇಕು. ಅದು ನಾವು ಕಾರ್ಬೋಹೈಡ್ರೇಟ್ಸ್ ತಿಂತೇವಲ್ಲ, ನಾವು ಇದನ್ನು ಆದಷ್ಟು ಅವಾಯ್ಡ್ ಮಾಡಬೇಕು. ಕಾರ್ಬೋಹೈಡ್ರೇಟ್ಸ್ ನಮ್ಮ ದೇಹಕ್ಕೆ ಮುಖ್ಯ, ಇದು ನಮಗೆ ಎನರ್ಜಿ ಕೊಡುತ್ತೆ, ಆದರೂ ಕೂಡ ಒಂದು ಲಿಮಿಟೇಷನಲ್ಲಿ ತಿನ್ನಬೇಕಾಗತ್ತೆ. ನಾನು ನಿಮಗೆ ಒಂದು ಉದಾಹರಣೆ ಕೊಡ್ತೇನೆ ನೋಡಿ. ಈಗ ನಾವು ಅಕ್ಕಿ ತಿಂತೇವೆ, ತುಂಬ ಡಾಕ್ಟರ್ಸ್ ಹೇಳ್ತಾರೆ ಆ ರೈಸ್ ತಿನ್ನಬಾರ್ದು, ಯಾಕೆಂದರೆ ಅದರಲ್ಲಿ ಶುಗರ್ ಜಾಸ್ತಿ ಆಗುತ್ತೆ ಅಂತ. ಹೌದು, ನಾವೊಂದು ಸರಿ ಪ್ರಮಾಣದಲ್ಲಿ ತಿಂದರೆ ಓಕೆ, ಬಟ್ ಜಾಸ್ತಿ ನಾವು ತಿಂದರೆ ಅದು ನಮ್ಮ ದೇಹದಲ್ಲಿ ಶುಗರ್ ಸ್ಪೈಕ್ ಆಗುತ್ತೆ. ಆದರೆ ಮುಂಚೆ ಏನಾಗ್ತಿತ್ತು, ಅಕ್ಕಿ ಅಂದರೆ ಅನ್ಪಾಲಿಶ್ಡ್ ಅಕ್ಕಿ ಆಗಿತ್ತು, ಪಾಲಿಷ್ ಮಾಡ್ತಾ ಇರಲಿಲ್ಲ. ಅನ್ಪಾಲಿಶ್ ಅಕ್ಕಿಯಲ್ಲಿ ನಮ್ಗೆ ಏನು ಸಿಗ್ತಾ ಇತ್ತಂದರೆ ಅದರಲ್ಲಿ ಫೈಬರ್ ಆಗಲಿ, ಅದರ ಕೋಟಿಂಗಲ್ಲಿ ಫೈಬರ್, ವಿಟಮಿನ್ಸ್, ಮಿನರಲ್ ಸಿಗ್ತಿತ್ತು. ಬಟ್ ಈಗ ಸಿಗುವ ಅನ್ನದಲ್ಲಿ ನಮಗೆ ಎಲ್ಲ ಪಾಲಿಷ್ ಮಾಡಿದ್ದು, ಅದರಲ್ಲಿ ಯಾವ ಅಂಶ ಕೂಡ ಉಳಿದಿರೋದಿಲ್ಲ. ಇದರಿಂದ ನಮಗೆ ಅದರಲ್ಲಿ ಫೈಬರ್ ಸಿಗೋದಿಲ್ಲ, ನಮ್ಮ ದೇಹದಲ್ಲಿ ಸರಿಯಾಗಿ ಡೈಜೆಷನ್ ಕೂಡ ಆಗೋದಿಲ್ಲ. ಸೊ ನಾನು ಹೇಳೋದು, ನೀವು ಕಾರ್ಬೋಹೈಡ್ರೇಟ್ಸ್ ಬದಲು ಆದಷ್ಟು ಸೊಪ್ಪು, ತರಕಾರಿ ಇದನ್ನೆಲ್ಲ ನೀವು ಆ್ಯಡ್ ಮಾಡಬೇಕು. ಇದು ಮೊದಲನೇ ರೀಸನ್ ನಿಮ್ಮ ಶುಗರ್ ಯಾಕೆ ಕಡಿಮೆ ಬರೋದಿಲ್ಲ ಅಂತ ಹೇಳೋದಕ್ಕೆ. ಎರಡನೇ reason insulin resistance. Insulin resistance ಅಂದರೆ ನಿಮ್ಮ ದೇಹದಲ್ಲಿ ಇನ್ಸುಲಿನ್ ಬಿಡುಗಡೆ ಆಗ್ತದೆ. ಈ ಇನ್ಸುಲಿನ್ ಕೆಲಸ ಎಂತ? ನಿಮ್ಮ ದೇಹದಲ್ಲಿರುವ ರಕ್ತದಲ್ಲಿರುವ ಗ್ಲೂಕೋಸ್ ತಗೊಂಡು ನಾನು ಹೇಳಿದಾಗೆ ಇದನ್ನು ಸೆಲ್ಸಿಗೆ ಹೋಗಿ ಕೊಟ್ಟು ಅದನ್ನು ಎನರ್ಜಿ ಆಗಿ ಕನ್ವರ್ಟ್ ಮಾಡೋದು. ಯಾವಾಗ ಇನ್ಸುಲಿನ್ ಸೆಲ್ಸ್ಗೆ ಸರಿಯಾಗಿ ರೆಸ್ಪಾಂಡ್ ಮಾಡೋದಿಲ್ವೋ ಆವಾಗ ನಮ್ಮ ದೇಹದಲ್ಲಿ ಇನ್ಸುಲಿನ್ ರೆಸಿಸ್ಟೆನ್ಸ್ ಆಗ್ತದೆ. ಇದಕ್ಕೆ ಮುಖ್ಯ ಕಾರಣ ಏನಂದರೆ ಒಬೆಸಿಟಿ, ನಮ್ಮ ಹೊಟ್ಟೆಯಲ್ಲಿ ಬೊಜ್ಜಿರುವಂಥದ್ದು, ಮತ್ತು ನಮಗೆ ಸ್ಟ್ರೆಸ್ ಆಗಿರಲಿ, ಇಲ್ಲಾಂದರೆ ನಾವು ಸರಿಯಾಗಿ ನಡೆಯೋದಿಲ್ಲ, ಎಕ್ಸಸೈಸ್ ಇಲ್ಲ, ಅಂದರೆ ಲ್ಯಾಕ್ ಆಫ್ ಫಿಸಿಕಲ್ ಆ್ಯಕ್ಟಿವಿಟಿ ಆಗಿರಲಿ, ಮತ್ತು ಇದೆಲ್ಲ ಕಾರಣ ನಮ್ಮ ಇನ್ಸುಲಿನ್ ರೆಸಿಸ್ಟೆನ್ಸ್ಗೆ. ಸೊ ನೀವೇನು ಮಾಡಬೇಕು, ಇದನ್ನು ಸರಿ ಮಾಡಬೇಕಾದ್ರೆ ಆದಷ್ಟು ನಡಿಬೇಕು, ಅಂದರೆ 30 ನಿಮಿಷ ವಾಕಿಂಗ್ ಇಲ್ಲಾಂದರೆ ಎಕ್ಸಸೈಸ್ ಮಾಡಬೇಕು, ಮತ್ತು ನೀವು ಮೆಡಿಟೇಷನ್ ಧ್ಯಾನ ಮಾಡಬೇಕು. ಆವಾಗ ನಿಮ್ಮ ದೇಹದಲ್ಲಿರುವ ಸ್ಟ್ರೆಸ್ ಹಾರ್ಮೋನ್ ಕಾರ್ಟಿಸಾಲ್ ಏನಾಗ್ತದೆ, ಒಂದು ಲೆವೆಲಿಗೆ ಬರುತ್ತೆ. ಸೊ ಎರಡನೇ ರೀಸನ್ ಇದು. ಮೂರನೇ reason hormonal imbalance. Hormonal imbalance ಅಂದರೆ in case of thyroid issue ಆಗಲಿ, ನಾನು ಹೇಳಿದಾಗೆ ಕಾರ್ಟಿಸಾಲ್ ನಮ್ಮ ದೇಹದಲ್ಲಿ ಜಾಸ್ತಿ ಆದರೆ, ಮತ್ತು PCOD condition, ಮತ್ತು ನಮ್ಮ ದೇಹದಲ್ಲಿ ಬೊಜ್ಜು ಅಂದರೆ ಲಿವರಲ್ಲಿ ಬೊಜ್ಜಿದ್ರೆ ಈ ಕಂಡೀಷನ್ಗೆ ನಮಗೇನಾಗ್ತದೆ, ನಮ್ಮ ಶುಗರ್ ಕಡಿಮೆ ಬರಲಿಕ್ಕೆ ಕೇಳೋದಿಲ್ಲ. ಸೊ ಇದೆಲ್ಲ ಪ್ರಾಬ್ಲಮ್ಗೆ ನಾವು ಸರಿಪಡಿಸಿದರೆ ಮಾತ್ರ ಅಲ್ಲಿ ಶುಗರ್ ಕೂಡ ಸರಿಯಾಗ್ತದೆ. ಇದು ಮೂರನೇದು. ಫೋರ್ತ್ ಒನ್ ಏನಂದೇಳಿ ಹಿಡನ್ ಶುಗರ್ ಮತ್ತು ಪ್ರಾಸೆಸ್ಡ್ ಫುಡ್. ಹಿಡನ್ ಶುಗರ್ ಅಂದರೆ ನೀವು ಈಗ ಸೂಪರ್ ಮಾರ್ಕೆಟಿಗೆ ಹೋಗ್ತೀರಿ, ಓ ಇದು ಶುಗರ್ ಫ್ರೀ ಅಂತ ಹೇಳ್ತೇವೆ. ಅದು ಜಸ್ಟ್ ಶುಗರ್ ಫ್ರೀ ಅಂತ ಬರೆಯೋದು ಮಾತ್ರ, ಬಟ್ ಅದರಲ್ಲಿ ಶುಗರ್ ಹೈಡ್ ಆಗಿರುತ್ತೆ. In the name of fructose, sucrose ಅಂತೆಲ್ಲ ಹೆಸರಿರ್ತದೆ. ಶುಗರ್ಗೆ ಬೇರೆ ಬೇರೆ ಹೆಸರುಗಳು. ಇದು ಆ್ಯಕ್ಚುಲಿ ಅದರಲ್ಲಿ ಇರುತ್ತೆ, ಬಟ್ ನಾವೇನು ಅಂದ್ಕೊಳ್ತೇವೆ, ಇದರಲ್ಲಿ ಶುಗರ್ ಇಲ್ಲ ತಿನ್ಬೋದು ಅಂತ ತಿಂತೇವೆ. But that is not good, ಅದು ಕೂಡ ಒಳ್ಳೆಯದಲ್ಲ. ಅದೇ ಥರ ಪ್ರೊಸೆಸ್ಡ್ ಫುಡ್. ಪ್ರೊಸೆಸ್ಡ್ ಫುಡ್ಸ್ ಅಂದರೆ ಈಗ ಜಂಕ್ ಫುಡ್ ಆಗಿರಲಿ, ಜಾಸ್ತಿ ಶುಗರ್ ಇರುವ ಫುಡ್ ಆಗಿರಲಿ, ನಾವು ಕರಿದ ಅಂದರೆ ಆಯಿಲಿ ಫುಡ್ ಆಗಿರಲಿ, ಇದನ್ನೆಲ್ಲ ತಿಂದರೆ ನಮ್ಮ ಬಾಡಿಯಲ್ಲಿ ಇನ್ಸುಲಿನ್ ಪ್ರಾಬ್ಲಮ್ ಆಗಿ ನಮಗೆ ಶುಗರ್ ಅದೇ ಥರ ರೈಸ್ ಆಗುವ ಸಾಧ್ಯತೆ ಇರುತ್ತೆ. ಓಕೆ, ಮತ್ತು ಫಿಫ್ತ್ ಒನ್, ನಾವು ಮೆಡಿಸಿನ್ಸ್ ತಗೊಳ್ಳೋದು ಮಾತ್ರ ಅಲ್ಲ, ಅದರ ಒಟ್ಟಿಗೆ ನಾವು ನಮ್ಮ ಜೀವನ ಶೈಲಿ ಬದಲಾಯಿಸಿ, ನಮ್ಮ ಆಹಾರ ಸಮ ಪ್ರಮಾಣದಲ್ಲಿ ತಗೊಂಡು ಮತ್ತು ಎಕ್ಸಸೈಸ್ ಕೂಡ ಮಾಡೋದು ತುಂಬ ಮುಖ್ಯ. ಮತ್ತು ನಮ್ಮ ದೇಹಕ್ಕೆ ನಿದ್ರೆ ಕೂಡ ಅಷ್ಟೇ ಮುಖ್ಯ. ನಾವು 7ರಿಂದ 8 ಗಂಟೆ ನಿದ್ರೆ ಮಾಡಬೇಕು. ಯಾವಾಗ ಮಾಡಿದರೆ ಸಾಕಾಗೋದಿಲ್ಲ, ನಾವು 10 ಗಂಟೆಗೆ ಕರೆಕ್ಟಾಗಿ ಮಲಗಬೇಕು. ಸೊ ನಾವು ಮಲಗಿದಾಗ ಏನಾಗ್ತದೆ, ನಮ್ಮ ದೇಹದಲ್ಲಿ ಸ್ಟ್ರೆಸ್ ಹಾರ್ಮೋನ್ ಇನ್ಕ್ರೀಸ್ ಆಗಿದ್ದರೆ ಅದು ರೆಡ್ಯೂಸ್ ಆಗ್ತದೆ. ಆವಾಗ ನಮಗೆ ಶುಗರ್ ಕಂಟ್ರೋಲಿಗೆ ಬರುವ ಸಾಧ್ಯತೆ ಇರುತ್ತೆ. ಅದೇ ನಾವು ಸರಿಯಾಗಿ ನಿದ್ರೆ ಮಾಡೋದಿಲ್ಲ ಅಂತ ಹೇಳಿದರೆ ನಮ್ಮ ದೇಹದಲ್ಲಿರುವ ಕಾರ್ಟಿಸಾಲ್ ಹಾರ್ಮೋನ್ ಇನ್ಕ್ರೀಸ್ ಆಗಿ ನಮ್ಮ ಬ್ಲಡ್ ಶುಗರ್ ಕೂಡ ಸ್ಪೈಕ್ ಆಗುತ್ತೆ. ಸೊ ಇದನ್ನು ಕೂಡ ನೀವು ನೆನಪಿಟ್ಕೊಳ್ಬೇಕು. ನಾನು ನಿಮಗೊಂದು ಉದಾಹರಣೆ ಕೊಟ್ಟು ಹೇಳ್ತೇನೆ ನೋಡಿ. ಈಗ ನಿಮ್ಮ ಮನೆಯಲ್ಲಿ ಒಂದು ಗಿಡ ಇರುತ್ತೆ. ಆ ಗಿಡ ಬೆಳಿಬೇಕಂದ್ರೆ ನೀವು ಅದಕ್ಕೆ ನೀರು ಹಾಕ್ಬೇಕಲ್ವಾ? ಆದರೆ ಎಲೆಗಳಿಗೆ ನೀರು ಹಾಕಿದ್ರೆ ಅದು ಬೆಳೆಯುತ್ತಾ? ಇಲ್ಲ ಅಲ್ಲ. ನಾವು ಯಾವಾಗಲೂ ಅದರ ಮೂಲ ಅಂದರೆ ರೂಟ್ಸ್ಗೆ ನೀರು ಹಾಕಬೇಕು, ಆಗ ಮಾತ್ರ ನಮಗೆ ಆ ಗಿಡ ಬೆಳೆಯೋದು. ಅದೇ ಥರ ನಾವು ಶುಗರ್ ಇದೆ ಅಂತ ಹೇಳಿ, ನಾವು ಸಕ್ಕರೆ ಕಾಯಿಲೆ ಉಂಟು ಅಂತ ಹೇಳಿ ನಾವು ಡಯಾಬಿಟಿಸ್ ಅಂದರೆ ಶುಗರ್ ಟ್ಯಾಬ್ಲೆಟ್ ತಗೊಂಡ್ರೆ ಮಾತ್ರ ಸಾಕಾಗೋದಿಲ್ಲ. ಅದರ ಒಟ್ಟಿಗೆ ನಮ್ಮ ಜೀವನ ಶೈಲಿ ಕೂಡ ಬದಲಾವಣೆ ಮಾಡಬೇಕು, ಎಕ್ಸಸೈಸ್ ಮಾಡಬೇಕು, ಸ್ಟ್ರೆಸ್ ಆಗಿದ್ದರೆ ಧ್ಯಾನ ಮಾಡಬೇಕು, ನಾವು ಸರಿ ಪ್ರಮಾಣದಲ್ಲಿ ತಿನ್ನಬೇಕು, ಆದಷ್ಟು ಬೇಗ ತಿಂದರೆ ನಾವು ಇದನ್ನೆಲ್ಲ ಪ್ರಾಬ್ಲಮನ್ನು ಸರಿಪಡಿಸಲಿಕ್ಕೆ ನಾವು ಸರಿಪಡಿಸ್ಬೋದು. ಸೊ ಈ ವಿಡಿಯೋ ನಿಮಗೇನಾದರೂ ಯೂಸ್ಫುಲ್ ಅಂತ ಅನಿಸಿದಲ್ಲಿ ಈ ವಿಡಿಯೋವನ್ನು ಲೈಕ್ ಮಾಡಿ, ಶೇರ್ ಮಾಡಿ ಮತ್ತು ಸಬ್ಸ್ಕ್ರೈಬ್ ಮಾಡಿ. ಧನ್ಯವಾದ.